ನವೆಂಬರ್ 9, 2025ನೆಯ ಆದಿತ್ಯವಾರದಂದು ಪಜೀರು ಗೋಶಾಲೆಯಲ್ಲಿ ಸಾರ್ವಜನಿಕ ಗೋಪೂಜೆ ಮತ್ತು ಗೋವಿನ ಮೇವಿಗಾಗಿ ಹೊರಕಾಣಿಕೆ ಅರ್ಪಣಾ ಕಾರ್ಯಕ್ರಮವು ನಡೆಯಲಿದೆ.
ಕೊಡ್ತೇವೆ, ಏನು ಸಂರಕ್ಷಣೆ ಮಾಡ್ತೇವೆ, ಏನು ಆಶ್ರಯ ಕೊಡ್ತೇವೆ, ಅದೇ ರೀತಿಯಲ್ಲಿ ನಮ್ಮ ಸಮಾಜದಲ್ಲಿ ಗೋವಿಗೆ ಮಹತ್ವ ಇದೆ, ಪೂಜ್ಯತೆ ಇದೆ. ಪ್ರತಿ ಮನೆ ಮನೆಗಳಲ್ಲಿ ಗೋವನ್ನ ಸಾಕಿ ಗೋವಿನ ಹಾಲು, ಅನಂತರ ಸಗಣಿ, ಗಂಜಳ, ಅದೇ ರೀತಿ ಮೊಸರು, ತುಪ್ಪ, ಗೋವಿನ 5 ವಸ್ತುಗಳನ್ನು ಕೂಡ ಉಪಯೋಗಿಸುವಂತಹದ್ದು ನನ್ನ ಒಂದು ಪ್ರಾರ್ಥನೆ. ಒಂದು ಹುಲ್ಲು ಅಥವಾ ಏನಾದರೂ ಹಿಂಡಿಯನ್ನು ನಾವು ಸಂಗ್ರಹ ಮಾಡಿದರೆ ಹೆಚ್ಚಂದ್ರೆ 1-2 ನಾವು ತಿಂಗಳು ಸಂಗ್ರಹಿಸುವುದು. ಮುಂದೆ ಏನು ಪ್ರಶ್ನೆ, ಯಾರಿಗೆ ವಸ್ತು ರೂಪದಲ್ಲಿ ಕೊಡ್ಲಿಕ್ಕೆ ಆಗುದಿಲ್ಲ ಅವರಿಗೆ ಒಂದು ಗೋವನ್ನ ಒಂದು ವರ್ಷ ಸಾಕಲಿಕ್ಕೆ 15,000 ಕೊಡಬೇಕು. ಕೊಟ್ಟಾಗ ರಸೀದಿ ಕೊಡ್ತೇವೆ, 80G ಇದೆ, ಅವರಿಗೆ ಅದನ್ನ ಇನ್ಕಮ್ ಟ್ಯಾಕ್ಸ್ಗೆ ತೋರಿಸಬಹುದು. ಅಥವಾ 10,000 ರೂಪಾಯಿ ಕೊಟ್ಟರೆ ಒಂದು ದಿವಸದ ಹಿಂಡಿಯ ಖರ್ಚು ಗೋಗ್ರಾಸಕ್ಕೆ ಆ ರೀತಿಯ ವ್ಯವಸ್ಥೆ ಇದೆ. ಜನ ತುಂಬ ಜನ ಸಂಗ್ರಹ ಮಾಡಿ ನನ್ನ ಲೆಕ್ಕದಲ್ಲಿ ಒಂದು ಕರು, 2 ಹಸು, 10 ಹಸು, 3 ಹಸು ಇರಲಿ ಅಂತೇಳಿ ಸಂಗ್ರಹ ಮಾಡಿ ಕೊಡ್ತಾರೆ. ನಮ್ಮ ಉದ್ದೇಶ ಇಷ್ಟೇ, ಒಂದು ವರ್ಷಕ್ಕೆ 1.5 ಕೋಟಿಯಷ್ಟು ವ್ಯಯವಾಗುವಂತ ಈ ಒಂದು ಮಹತ್ ಕಾರ್ಯದಲ್ಲಿ ಈ ಸಂಗ್ರಹದ ಮೂಲಕ ಕನಿಷ್ಠ ಪಕ್ಷ 1 ಕೋಟಿಯನ್ನ ರೂಪಾಯಿಯನ್ನು ನಾವು ಸಂಗ್ರಹಿಸಬೇಕು ಎನ್ನತಕ್ಕಂಥ ಮಹತ್ ಆಕಾಂಕ್ಷೆ. ದಯವಿಟ್ಟು ಮಾಧ್ಯಮದವರು ಈ ಒಂದು ಉತ್ಕೃಷ್ಟವಾದಂತಹ ಸಾಮಾಜಿಕ ಸೇವಾ ಕಾರ್ಯದ ಬಗ್ಗೆ ವಿಶದವಾಗಿ ಬರೆದು ಸಮಾಜದಲ್ಲಿ ಯಾರು ದಾನ ಮಾಡ್ತಾರೆ, ಗೋ ಸೇವೆಯನ್ನು ಮಾಡತಕ್ಕಂಥ ಮನಸ್ಸಿದೆ ಅವರಿಗೆ ಈ ವಿಷಯವನ್ನು ತಿಳಿಸಿ ಆದಷ್ಟು ಸಂಗ್ರಹಕ್ಕೆ ತಾವು ಸಹಕರಿಸಬೇಕು. ಈ ರೀತಿಯಲ್ಲಿ ಗೋ ಸೇವೆಯನ್ನ ತಾವು ಮಾಡಬೇಕು ಅಂತೇಳಿ ಅತ್ಯಂತ ಕಳಕಳಿಯಿಂದ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಮುಂದಿನ ವಿಚಾರವನ್ನ ಹಿರಿಯರಾದಂತಹ
ಮಧ್ಯಾಹ್ನ 2:30 ಗಂಟೆಗೆ ಜಿಲ್ಲಾ ವಿವಿಧ ಸ್ಥಳಗಳಿಂದ ಬಂದ ಹೊರಕಾಣಿಕೆ ಮಂಗಳೂರಿನ ಕದ್ರಿ ದೇವಸ್ಥಾನದಿಂದ ಗೋಶಾಲೆಗೆ ಹೊರಕಾಣಿಕೆ ಮೆರವಣಿಗೆ ಮುಖೇನ ಹೊರಡಲಿರುವುದು.
ಆಸಕ್ತರೆಲ್ಲ ನೀಡಿದಂತಹ ಎಲ್ಲ ಸಂಗ್ರಹ ಕದ್ರಿ ಶ್ರೀ ಮಂಜುನಾಥ ದೇವರ ಪ್ರಾಂಗಣಕ್ಕೆ ತರಿಸಲಿಕ್ಕಿದ್ದೇವೆ. ಈಗಾಗಲೇ ಶಿರೂರಿನಲ್ಲಿ ಪ್ರಾರ್ಥನೆ ಮಾಡಿ ಸಂಗ್ರಹಣಾ ಕೇಂದ್ರ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದೇವೆ. ಅಲ್ಲಿ ತುಂಬ ಜನ ಬಂದು ಇದರ ಗೋಭಕ್ತರು ನೀಡಿದಂಥ ಎಲ್ಲ ಸಂಗ್ರಹವನ್ನು ಕೂಡ ಕದ್ರಿ ದೇವಸ್ಥಾನಕ್ಕೆ ಕೊಂಡೋಗಿ ಅಲ್ಲಿ ಬೇರೆ ಬೇರೆ ಕಡೆಯಿಂದಲೂ ಕೂಡ ಸಂಗ್ರಹವಾದದನ್ನೆಲ್ಲ ತರ್ತೇವೆ. ನಮ್ಮ ಒಂದು ಯೋಜನೆಯಲ್ಲಿ ಸುಮಾರು 50 ವಾಹನಗಳು ಆರಂಭಿಕ ಕಾಲದಲ್ಲಿ ಬರಬಹುದೆಂಬ ನಿರೀಕ್ಷೆ ಇದೆ. ಮತ್ತೆ ನಾವು ಹೋಗುವಂತಹ ಹಾದಿಯಲ್ಲಿ ಬೇರೆ ಬೇರೆ ಕಡೆಯಿಂದ ಗ್ರಾಮಸ್ಥರು ಸಂಗ್ರಹಿಸಿದಂತಹ ವಾಹನಗಳು ಕೂಡ ನಮ್ಮ ಜಾಥಕ್ಕೆ ಸೇರಲಿಕ್ಕೆ. ಬಜೀರು ಸುಮಾರು ದೂರ ಏನಿಲ್ಲ, 18 ಕಿಲೋಮೀಟರ್ ಒಳಗಡೆ ಇದೆ. ಸುಮಾರು ಒಂದು 4 ಗಂಟೆ ಒಳಗಡೆ ವೆಹಿಕಲ್ನಲ್ಲಿ ನಮ್ಮ ಜಾಥಾ ಅಲ್ಲಿಗೆ ಮುಟ್ಲಿಕ್ಕಿದೆ.
ಕದ್ರಿ ದೇವಸ್ಥಾನದ ಆಡಳಿತ ಮುಕ್ತೇಶ್ವರಾದ ಡಾಕ್ಟರ್ ಎಜೆ ಶೆಟ್ಟಿಯವರು ಹೊರಕಾಣಿಕೆ ಮೆರವಣಿಗೆಯನ್ನು ಉದ್ಘಾಟನೆ ಮಾಡಲಿದ್ದಾರೆ ಎಂದು ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ಎಂಬಿ ಪುರಾಣಿಕ್, ಅಧ್ಯಕ್ಷರು, ಗೋ ನಿಯತಾಶ್ರಯ ಟ್ರಸ್ಟ್ ರಿಜಿಸ್ಟರ್ ಹಾಗೂ ಸುಧಾಕರ್ ರಾವ್ ಪೇಜಾವರ್ ಇವರು ತಿಳಿಸಿದರು. ಹಾಗೂ ಮನೋಹರ್ ಸುವರ್ಣ ಮತ್ತು ಶ್ರೀ ಭುಜಂಗ ಕುಲಾಲ್ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.